ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತುಂಗಭದ್ರಾ ಕ್ರಸ್ಟ್ ಗೇಟು, ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿರುತ್ತೆ. ಕಾರಣ ಏನಂದರೆ ಅದು ನಮ್ಮ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನ ಇಲ್ಲಿ ಕಾಣ್ತಾ ಐತೆ, ಎದ್ದು ಕಾಣ್ತಾ ಇದೆ. ಯಾಕಂದರೆ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಸಂಬಳ ಬಂದರೆ ಸಾಕು ನಮಗೆ, ಯಾರ ಪರಿಸ್ಥಿತಿ ಹೆಂಗಾದ್ರೇನು, ನಮ್ಮ ತಿಂಗಳ ಸಂಬಳ ಬರ್ತೋ ಇಲ್ಲೋ ಅಷ್ಟು ಬಂದರೆ ಸಾಕು ಅನ್ನೋ ಲೆಕ್ಕದಲ್ಲಿ ಅವ್ರು ಇರ್ತಾರಂತೆ ಇರ್ತಾರೆ. ಯಾಕಂದರೆ ಬಹುತೇಕ ಅಧಿಕಾರಿಗಳು ಅದೇ ರೀತಿಯಲ್ಲಿ ಇರ್ತಾರೆ. ಭಾಳ ಬೆರಳೆಣಿಕೆ ಲೆಕ್ಕದಲ್ಲಿ ಮಾತ್ರ ಪ್ರಾಮಾಣಿಕ ಅಧಿಕಾರಿಗಳು ಈ ದಿನ ನಮ್ಮ ಸಮಾಜದಲ್ಲಿ ಸಿಗ್ತಾ ಇದ್ದಾರೆ. ಯಾಕಂದರೆ ಇದಕ್ಕೆ ಕಾರಣ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು. ಫಸ್ಟ್ ಹೇಳ್ತೀನಿ, ಜನಪ್ರತಿನಿಧಿಗಳು ಎಷ್ಟೋ ದಿನಗಳಿಂದ ಹೇಳ್ತಾ ಇದೆ, ಸರ್ಕಾರ ಆಗಲಿ ಹೈಕೋರ್ಟ್ ಆಗಲಿ ಸ್ಥಳೀಯ ಜನಪ್ರತಿನಿಧಿಗಳು ತಮ್ಮ ಸುತ್ತಮುತ್ತಲಿರುವ ಕೆರೆಗಳನ್ನ ತುಂಬಿಸ್ಕೊಳ್ಳಿ, ಕೆರೆಗಳನ್ನ ಅಭಿವೃದ್ಧಿಗೊಳಿಸ್ಕೊಳ್ಳಿ, ಬರಂಥ ನೀರು ತುಂಗಭದ್ರದಿಂದ ಬರಂಥ ನೀರನ್ನ ಕೆರೆಗಳಲ್ಲಿ ತುಂಬಿಸ್ಕೊಂಡು ಅಂತರ್ಜಲ ಹೆಚ್ಚಿಸ್ಕೊಳ್ಳಿ, ದನಕರುಗಳಿಗೆ ಮನುಷ್ಯರಿಗೆ ಕುಡಿಯೋ ನೀರನ್ನ ಸೌಲಭ್ಯ ಒದಗಿಸ್ಕೊಡಿ ಅಂತೇಳಿ ಹೈಕೋರ್ಟ್ಗಳು ಭಾಳ ದಿನದಿಂದ ತಾಕೀತು ಮಾಡ್ತಾ ಇದೆ. ಆದರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಸೋಮಾರಿತನಕ್ಕೆ ಬಿದ್ದಿರ್ತಾರೆ ಅಂತೇಳಿ ನಾನು ಹೇಳ ಬಯಸ್ತೀನಿ. ಯಾಕಂದರೆ ನಾವು ಉದಾಹರಣೆಗೆ ನಮ್ಮ ಕೊಳಗಲ್ ಕೆರೆ ಇನ್ನೂರ ತೊಂಬತ್ತೈದು ಎಕರೆಯಲ್ಲಿ ಕೊಳಗಲ್ ಕೆರೆ ಇದೆ, ಅದು ಇವತ್ತಿನವರೆಗೂ ಅಭಿವೃದ್ಧಿಗೊಂಡಿಲ್ಲ. ಅದು ಅಭಿವೃದ್ಧಿ ಆದರೆ Ballari ನಗರ ಸುತ್ತಮುತ್ತಲಿರುವ ಹಳ್ಳಿಗಳಿಗೆ ನದಿಯ ನೀರು, ಶುದ್ಧ ಕುಡಿಯುವ ನದಿಯ ನೀರು ಸಿಗುತ್ತೆ. ಜಲ್ ಜೀವನ್ ಮಿಷನ್ ಏನು ಕಾರ್ಯಕ್ರಮ ಇದೆಯಲ್ಲ, ಇದಕ್ಕೆ ಪೂರಕವಾದ ಅನುಕೂಲ ಸಿಗುತ್ತೆ. ಹಾಗಾಗಿ ನಾನು ಇಲ್ಲಿರೋ ಜನಪ್ರತಿನಿಧಿಗಳಿಗೆ ಹೇಳಿ ಬಯಸೋದು ಏನಂದರೆ, ಆದಷ್ಟು ಬೇಗನೆ ತಮ್ಮ ನಿದ್ದೆಯಿಂದ ಎದ್ದು ಸುತ್ತಮುತ್ತಲಿರುವ ಕೆರೆಗಳನ್ನ ಅಭಿವೃದ್ಧಿಗೊಳಿಸ್ಕೊಂಡು, ಈಗ ಈ ದಿನ ನದಿ ನೀರು ವೇಸ್ಟ್ ಆಗ್ತಾ ಇದೆ, ಇದಕ್ಕೆ ಕಾರಣರು ಅಧಿಕಾರಿಗಳೇ. ಯಾಕಂದರೆ ನೀರಿಲ್ಲದ ಟೈಮಲ್ಲಿ ಗೋಡೆನ, ಕಾಲುವೆನ, ಕ್ರಸ್ಟ್ ಗೇಟ್ನ ಇಂಚಿಂಚು ಚೆಕ್ ಮಾಡಿದರೆ ಈ ದಿನ ಇವತ್ತು ಈ ದಿನ ನೀರು ವೇಸ್ಟ್ ಆಗ್ತಿರಲಿಲ್ಲ. ಹಾಗಾಗಿ ನಾನು ಹೇಳಕ್ಕೆ ಜಾಸ್ತಿ ಹೇಳಲ್ಲ, ಇದರಲ್ಲಿ ರಾಜಕೀಯನೂ ಇಲ್ಲ, ನಮ್ಮದು ಸಾಮಾಜಿಕ ಕಳಕಳಿ ಸರ್. ಇವತ್ತು ರೈತರು ಎಷ್ಟೋ ಐವತ್ತರಿಂದ ಅರವತ್ತು ಸಾವಿರ, ನಲ್ವತ್ತು ಸಾವಿರ, ಮೂವತ್ತು ಸಾವಿರ ಮುಂಗಡ ಹಣ ಕೊಟ್ಟು ಹೊಲಗಳು ಮಾಡಿರ್ತಾರೆ, ಅದನ್ನು ನಂಬ್ಕೊಂಡು ಈ ಥರ ಈಗ ನೀರು ಬಂದಾಗುತ್ತೆ, ನೀರು ಸಿಗಲ್ಲ ಅಂದರೆ ಅವರು ಸಾಲಗಾರರಾಗಿ ಸಾಯಂಥ ಪರಿಸ್ಥಿತಿ ಖಂಡಿತವಾಗಿ ನಿರ್ಮಾಣ ಆಗುತ್ತೆ. ಇದಕ್ಕೆ ಆಸ್ಪದ ಕೊಡದೆ ಆದಷ್ಟು ಬೇಗನೆ ಆ ನೀರನ್ನು ಉಳಿಸ್ಕೊಳ್ಳೋ ಕೆಲಸ ಆಗ್ಬೇಕಂತೇಳಿ ನಾನು ಬಯಸ್ತಾನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.